Hi friends, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಇದು ಮಹಾಲಯ ಅಮಾವಾಸ್ಯೆ ದಿನದ ವ್ಲಾಗ್. ಮಹಾಲ ಮಹಾಲಯ ಅಮಾವಾಸ್ಯೆ ಅಂತ ಹಬ್ಬ ಬಂದಾಗ ನಾನು ಯೂಶ್ವಲಿ ಯಾವಾಗ್ಲೂ ಊರಿಗೆ ಹೋಗ್ತಾಯಿದ್ದೆ. ಈ ವರ್ಷ ಹೋಗಿಲ್ಲ. ಇನ್ನು ಅಡುಗೆಗೆ ಅಂತ ಹೇಳ್ಬಿಟ್ಟು ಸಿಂಪಲಾಗಿ ಏನಾದರೂ ಮಾಡೋಣ ಅಂದ್ಬಿಟ್ಟು ಹಸಿ ಅವರೆಕಾಯಿ ತಂದಿದ್ದೆ. ಸೊ ಹಸಿ ಅವರೆಕಾಳು ಹಾಕಿ ಹುಳಿ ಥರ, ಅಂದರೆ ಹುಳಿ ಹುಣ್ಸೆಹಣ್ಣು ಟೊಮೊಟೊ ಇದೆಲ್ಲ ಹಾಕ್ಬಿಟ್ಟು ಹುಳಿ ಥರ ಮಾಡೋಣ ಅನ್ಕೊತಾ ಇದ್ದೆ. ಎಲ್ಲ ತರಕಾರಿನೂ ಹಾಕಿ ಪಲ್ಯ ಮಾಡಿಬಿಡೋಣ, ಅಂದರೆ ಸಾಗು ಥರ ಅನ್ಕೊತಾ ಇದ್ದೆ. ಆಮೇಲೆ ಸ್ವಲ್ಪ ವಡೆಕಾಳು ನೆನೆ ಹಾಕಿದ್ದೆ, ವಡೆ ಮಾಡೋಣ ಅಂತ ಹೇಳಿ. ಅಂದರೆ ಯೂಶ್ವಲಿ ಹಬ್ಬದ ದಿನ ಮಹಾಲಯ ಅಮಾವಾಸ್ಯೆ ದಿನ ಅಂದಮೇಲೆ ವಡೆ, ಪಾಯಸ, ಕಜ್ಜಾಯ ಈ ಥರ ಮಾಡ್ತೀವಿ. ನಾನು ಊರಿಗೆ ಹೋದರೆ ಅಲ್ಲೇ ಮಾಡ್ಕೊಂಡು ತಿಂತಾಯಿದ್ವಿ. ಸರಿ ಹೋಗಿಲ್ವಲ್ಲ ಅದಕ್ಕೋಸ್ಕರ ಇವಾಗ ಹಸಿ ಅವರೆಕಾಳು ತಂದಿದ್ದೆ, ಚೆನ್ನಾಗಿತ್ತು ಕಾಳು. ಬೀನ್ಸು ಆಲೂಗೆಡ್ಡೆ ಹಾಕಿ ಅದೇ ಫಸ್ಟಿಗೆ ಪಲ್ಯ ಮಾಡೋಣ, ರಸಂ ಮಾಡಿಬಿಟ್ಟು ಅಂತ ಇದರೆಲ್ಲ ಅಂದ್ಕೊತಾ ಇದ್ದೆ. ಆಮೇಲೆ ಹಂಗಂಗೆ ಚೇಂಜ್ ಆಗೋಯಿತು. ಬೇಡ ಒಂದೇ ಸರಿ ಸಾರೇ ಮಾಡಿಬಿಡೋಣ, ಮತ್ತು ಅದೊಂದು ಇದೊಂದೆಲ್ಲ ಮಾಡೋದು ಯಾಕೆ, ಯಾಕೋ ಸ್ವಲ್ಪ ಹಬ್ಬ ಅಂದಾಗ ಒಂದು ಸ್ವಲ್ಪ ಮನಸ್ಸು ಕೂಡ ಸರಿ ಇರಲಿಲ್ಲ. ಸರಿ ಅಂದ್ಬಿಟ್ಟು ಇವಾಗ ಒಗ್ಗರಣೆ ಮಾಡ್ತಾಯಿದ್ದೀನಿ. ಆಲೂಗೆಡ್ಡೆ ಹಾಕಿದೆ ಹಸಿ ಅವರೆಕಾಳಿಗೆ. ಇವಾಗ ತೆಂಗಿನಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಆಮೇಲೆ ಒಂದು ಸ್ವಲ್ಪ ಹುಣಸೆಹಣ್ಣು, ಒಂದೆರಡು ಟೊಮೊಟೊ, ಸಾಂಬಾರು ಪೌಡರು ಇದೆಲ್ಲನೂ ಇನ್ನೊಂದು ಕಡೆ ರುಬ್ಬಿ ಮಸಾಲೆನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದು ಇದಕ್ಕೆ ಶಿಫ್ಟ್ ಮಾಡ್ತಾಯಿದ್ದೀನಿ. ಹಸಿ ಅವರೆಕಾಳು ಇಲ್ಲ ಒಣ ಅವರೆಕಾಳು ಇದೆಲ್ಲದಕ್ಕೂ ಸ್ವಲ್ಪ ಹುಣಸೆಹಣ್ಣು ಹಾಕಿದ್ರೆ ಹುಳಿ ಜಾಸ್ತಿ ಮುಂದಾಗಿದ್ದರೆ ಸಾಂಬಾರು ಯಾವಾಗಲೂ ಟೇಸ್ಟಾಗಿ ಬರುತ್ತೆ. ಟೇ ಮುದ್ದೆ ಜೊತೆ ಆಗಲಿ ರೈಸ್ ಜೊತೆ ಆಗಲಿ ಚೆನ್ನಾಗಿದೆ ಅಂತ ಅನಿಸುತ್ತೆ, ತಿನ್ಬೋದು. ಅದಕ್ಕೋಸ್ಕರ ಮಾಡಿದೆ. ಇನ್ನು ಮೀಡಿಯಮ್ ಕನ್ಸಿಸ್ಟೆನ್ಸಿಗೆ ನೀರು ಹಾಕ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಲಿಡ್ಡು ಕ್ಲೋಸ್ ಮಾಡಿದೆ. ಇನ್ನೊಂದು ಕಡೆ ಅನ್ನನೂ ಕೂಡ ಮಾಡಿ ಇಟ್ಟಿದ್ದೆ. ಆಗಲೇ ಇದಾಗಲೇ ಮೂರುವರೆ ನಾಲ್ಕು ಗಂಟೆ ಆಗಿತ್ತು ಇಲ್ಲಿಗೆ ಇದನ್ನು ಅಡುಗೆ ಮಾಡೋಷ್ಟರಲ್ಲಿ. ಇವತ್ತೆಲ್ಲೂ ಶಾಪ್ಗೇನು ಅಷ್ಟು ಹೋಗಿರಲಿಲ್ಲ ನಾನು. ಹೋಗೋಣ ಹೋಗೋಣ ಅಂತ ಅಂದ್ಕೊತಾ ಇದ್ದೆ, ಆದರೆ ಹೋಗೋಕ್ಕಾಗ್ತಾನೇ ಇರಲಿಲ್ಲ. ಸರಿ ಇವಾಗ ಹೋಗೋಣ ಇರು, ಇನ್ನು ಸ್ವಲ್ಪ ಹೊತ್ತು ಬಿಟ್ಕೊಂಡು ಹೋಗೋಣ ಇರು, ಈ ಥರ ಅಂದ್ಕೊತಾನೇ ಇದ್ದೆ. ಇಲ್ಲಿ ಮನೇಲಿ ಅವರೆಕಾಯಿ ತಂದಿದ್ದೆ, ಒಂದಷ್ಟು ಎಷ್ಟಾಗುತ್ತೆ ಅಷ್ಟು ಸುಲಿದೆ, ಅಷ್ಟನ್ನು ಮಾತ್ರ ಅಡುಗೆ ಮಾಡಿದೆ. ಇನ್ನು ಮಿಕ್ಕಿದ್ನೆಲ್ಲ ಹಾಗೆ ಎತ್ತಿಡೋಣ ಫ್ರಿಡ್ಜಲ್ಲಿ, ಬೇಕಾದಾಗ ಬೇಕಾದರೆ ಬಿಡಿಸ್ಕೊಂಡು ಮಾಡಿದ್ರಾಯ್ತು ಬಿಡು ಅಂತ ಅಂದ್ಕೊತಾ ಇದ್ದೆ. ಇನ್ನು ಖುಷಿಮ್ಮ ಬಂದು ಮಲ್ಕೊಂಡಿದ್ಲು, ಅವಳಾಗಲೇ ಸ್ನಾನ ಮಾಡಿಬಿಟ್ಟು ಮಲ್ಕೊಂಡಿದ್ಲು. ಊಟ ಮಾಡ್ಸೋಣ ಅಂತ ಅನ್ಕೊತಿದ್ದೆ, ಅಷ್ಟರಲ್ಲಿ ಅಲ್ಲಿ ಟಿ ವಿ ನೋಡ್ತಾ ನೋಡ್ತಾ ಅಲ್ಲೇ ಮಲ್ಕೊಂಡ್ಬಿಟ್ಟಿದ್ಲು. ಸರಿ ಅಂದ್ಬಿಟ್ಟು ಅಷ್ಟರಲ್ಲಿ ನಾನು ಅಡುಗೆ ಮಾಡಿಬಿಡೋಣ ಅಂತ. ಇವತ್ತು ಆ ಬೊಟ್ಟೆಲ್ಲ ಇಟ್ಕೊಂಡಿದ್ಲು, ಫ್ರಾಕ್ ಹಾಕಿದ್ದೆ ಅವಳಿಗೆ, ಬೊಟ್ಟು ಇಟ್ಕೊಂಡು ಇಷ್ಟು ದೊಡ್ಡ ಬೊಟ್ಟನ್ನ ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ಮುದ್ದು ಮುದ್ದಾಗಿ. ಆ ಹೆಣ್ಮಕ್ಳು ಒಂಥರ ಆ ಬೊಟ್ಟು ಇಟ್ಕೊಂಡು ಅದು ಅದ್ರ ಕಳೆನೇ ಬೇರೆ ಅಲ್ವಾ. ಇನ್ನಿವತ್ತೆಲ್ಲ ಬೆಡ್ ಸ್ಪ್ರೆಡ್ ಎಲ್ಲ ಚೇಂಜ್ ಮಾಡಿ ಕಂಪ್ಲೀಟಾಗಿ ಮನೆಯೆಲ್ಲ ಕ್ಲೀನ್ ಮಾಡಿದ್ದೆ. ನಾನು ಕೂಡ ಸ್ನಾನಕ್ಕೆ ಹೋಗ್ಬೇಕಾಯ್ತು. ಇದೊಂಚೂರು ಅಂದರೆ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ನಾನು ಕೂಡ ಸ್ನಾನಕ್ಕೆ ಹೋಗೋಣ ಅಂತ ಅಂದ್ಕೊತಾ ಇದ್ದೆ.
ಇನ್ನು ಮತ್ತೆ ಸಂಜೆ ಪೂಜೆಗೆ ರೆಡಿ ಮಾಡ್ತಾಯಿದ್ದೀನಿ. ಆವಾಗ ವ್ಲಾಗ್ ಕಂಟಿನ್ಯೂ ಮಾಡಿದೆ. ನನಗೆ ಮನೇಲಿದ್ದರೂ ಕೂಡ ಇವತ್ತಿನ ದಿನ ವ್ಲಾಗ್ ಮಾಡೋಕೆ ಅದು ಏನೋ ಒಂಥರ ಇಂಟ್ರೆಸ್ಟೇ ಇರಲಿಲ್ಲಪ್ಪ. ಅದು ಏನೋ ಮನಸ್ಸಲ್ಲಿ ಗೊತ್ತಿರ್ತಲ್ಲ, ಹಬ್ಬಗಳು ಅಂತ ಬಂದಾಗ ಅದೊಂಥರ ತಳಮಳ ತಳಮಳ ಅನ್ನೋ ಥರ ಫೀಲ್ ಆಗ್ತಾನೇ ಇರುತ್ತೆ. ಸೊ ಅದಕ್ಕೇನೆ ಒಂಥರ ಆಗ್ತಾಯಿತ್ತು ನಿಧಾನಕ್ಕೆ. ಅದಕ್ಕೆ ನನ್ನ ಪಾಡಿಗೆ ನಾನು ನಿಧಾನಕ್ಕೆ ಕಂಪ್ಲೀಟಾಗಿ ಎಲ್ಲ ಮಂಟಪ ಎಲ್ಲ ಒರೆಸ್ಬೇಕಾಗಿತ್ತು. ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ನನಗೆ ಅದೆಲ್ಲ ಮೇಲೆ ಧೂಳಾಗಿರುತ್ತೆ ಅಲ್ಲಿ ಇಲ್ಲಿ. ಇವಾಗ ಶಾಪ್ಗೆ ಹೋಗಬೇಕು ಅನ್ನೋ ಗಡಿಬಿಡಿನಲ್ಲಿ ಮಾಡಿಬಿಟ್ಟು ಕೆಲಸ ಪೂಜೆ ಆಗಲಿ ಓಡೋಗ್ಬಿಡ್ತೀನಿ ಒಂದೊಂದು ಸರಿ. ಇವತ್ತಾದರೆ ಒಂದು ಸ್ವಲ್ಪ ಆರಾಮಾಗಿ ಹೋಗೋಕ್ಕಾಗಲೇ ಇಲ್ಲ ಶಾಪ್ಗೂ ಕೂಡ. ನಾನು ಹೋಗೋಣ ಹೋಗೋಣ ಅಂತ ಅನ್ಕೊತಾನೆ ಇದ್ದೆ, ಆಗಲೇ ಇಲ್ಲ. ಸರಿ ಬಿಡು ಅಂತ ರಕ್ಷಿತ್ ಹೋಗಿದ್ದ, ಇನ್ನು ಹುಡುಗಿರಿದ್ರಲ್ಲ ಸರಿ ಅಂದ್ಕೊಂಡು ಮಾಡ್ಕೊತಾರೆ ಅಂದ್ಕೊಂಡು ನನ್ನ ಪಾಡಿಗೆ ನಾನು ಸುಮ್ಮನೆ ಇದ್ದೆ. ಈ ಖುಷಿಮ ಏನು ಮಾಡ್ತಾಳೆ ಅಂತಂದರೆ, ನಾನು ಆ ಕ್ಲಿಪ್ ಥರ ಹಾಕಿದ್ದೀನಲ್ವ ಇಲ್ಲಿಗೆ ಆ ಡ್ರಾಗಳಿಗೆಲ್ಲ, ಅದೆಲ್ಲ ತೆಗ್ದು ತೆಗ್ದು ಇತ್ತೀಚೆಗೆ ಒಳಗಡೆ ಏನೇನಿದೆ ಅಲ್ಲಿ ಮಂಟಪ ಹತ್ರ ಗಂಧದ ಕಡ್ಡಿ ಆಗಿರ್ಬೋದು, ಕುಂಕುಮ, ಬತ್ತಿಗಳು, ಅರಿಶಿನ ಕುಂಕುಮ ಪ್ರತಿಯೊಂದು ಎಲ್ಲ ತೆಗ್ದು ತೆಗ್ದು ಹೊರಗಡೆ ಚೆಲ್ಲೋದು, ಇಲ್ಲ ಮುರಿದು ಬಿಸಾಕೋದು, ಈ ಥರ ಮಾಡ್ತಾಳೆ. ಸೊ ಅದನ್ನು ಸ್ವಲ್ಪ ಎಲ್ಲ ಆ ಕಡೆ ಈ ಕಡೆ ಎಲ್ಲ ಹಾಕ್ಬಿಟ್ಟಿದ್ಲು, ಮೆಸ್ಸಿ ಮೆಸ್ಸಿ ಮಾಡಿಬಿಟ್ಟಿದ್ಲು. ಇವಾಗ ಇಲ್ಲಿ ನೋಡಿ, ನಾನು ಡೋರ್ ಓಪನ್ ಮಾಡಿದ ತಕ್ಷಣ ಎಷ್ಟು ಬೇಗ ಓಡಿ ಬಂದ್ಲು. ಹೇಳ್ತಾನೆ ಅದು ಬೇಡ ಖುಷಿಮ, ಸೈಲೆಂಟಾಗಿ ಒಂದು ಕಡೆ ಕುತ್ಕೋ ಅಂತ ಹೇಳ್ತಾನೆ ಇದ್ದೆ. ಟಿ ವಿ ನೋಡ್ಕೊಂಡು ಕೂತ್ಕೊಂಡಿರೋಳು, ಅವಳಿಗೇನಾದ್ರು ಅದು ಕಾರ್ಟೂನ್ ನೋಡೋದು ಬೋರ್ ಹೊಡಿತು ಅಂತಂದರೆ ಆಮೇಲೆ ಬಂದು ಪಟ್ ಅಂತ ಮತ್ತೆ ಏನಾದರೂ ಇದು ಮಾಡೋದು. ಹಾಗೆ ಮಕ್ಳಿಟ್ಕೊಂಡು ಹಬ್ಬ ಹರಿದಿನಗಳು ಅಂತ ಅಂದಿರ್ಬೋದು. ನಾರ್ಮಲಾಗಿ ನಂದಿದೊಂಥರ ಡೈಲಿ ರೊಟೀನ್ ಥರ ಆಗ್ಬಿಟ್ಟಿದೆ. ಸ್ಪೆಷಲಾಗಿ ಹಬ್ಬ ಅಂತಲೇ ಏನು ಹೇಳೋಕ್ಕಾಗಲ್ಲ. ಇನ್ನು ದೇವ್ರ ಸಾಮಾನೆಲ್ಲ ಕ್ಲೀನ್ ಮಾಡಿ ಅರಿಶಿನ ಕುಂಕುಮ ಇಟ್ಟು ಫೋಟೋಗೆ ಪೂಜೆಗೆ ರೆಡಿ ಮಾಡ್ತಾಯಿದ್ದೀನಿ.
ಓಕೆ ಫ್ರೆಂಡ್ಸ್, ಇವಾಗ ಪೂಜೆ ಮಾಡಿ ಪೂಜೆಗೆ ರೆಡಿ ಮಾಡಿದಾಯಿತು. ನೆಕ್ಸ್ಟು ಅಡುಗೆ ಮಾಡಿಟ್ಟಿದ್ದೆ ಅವರೆಕಾಳು ಸಾಂಬಾರನ್ನ. ಇವಾಗ ಬಂದು ಒಂಚೂರು ಪಾಯಸ ಮಾಡ್ತಾಯಿದ್ದೀನಿ. ಪಾಯಸ ಮತ್ತು ವಡೆಗೆ ಕಾಳು ನೆನೆ ಹಾಕಿದ್ದೆ, ಇವಾಗ ಹಾಕ್ತಾಯಿದ್ದೀನಿ. ಇನ್ನೊಂದು ವಿಚಾರ ಏನಂದರೆ, ನನ್ನ ಫೇಸಲ್ಲಿ ನೀವು ಹೊಸ ಚೇಂಜಸ್ಸು ನೋಡ್ತಿರ್ಬೋದು. ಏನಿರ್ಬೋದು ಏನಿರ್ಬೋದು ಹೇಳಿ, ಬೇಗ ಹೇಳಿ ಪಟ್ಟಂತ. ಮುಕ್ತಿ ಮುಕ್ತಿ ಚೇಂಜ್ ಮಾಡಿದ್ದೀನಿ ಇವತ್ತು. ಆ್ಯಕ್ಚುಲಿ ನಮ್ಮಮ್ಮ ನನಗೆ ಇವಾಗ ಒಂದು ಸ್ವಲ್ಪ ನಮ್ಮ ಮಮ್ಮಿ ಕಂಡಂಗೆ ಕಾಣಿಸ್ತಾ ಇದ್ದೀನಿ ಅಂತ ಫೀಲ್ ಆಗ್ತದೆ. ಯಾಕೆ ಅಂತಂದರೆ ಬೆಳಗ್ಗೆಯಿಂದ ನನ್ನ ಮನ್ಸು ಸರಿ ಇಲ್ಲ, ಶಾಪ್ಗೂ ಹೋಗಿಲ್ಲ, ಬೆಳಗ್ಗೆಯಿಂದ ಮನೆಯಲ್ಲೇ ಇದ್ದೀನಿ, ಕ್ಲೀನಿಂಗು ಮತ್ತು ಹಬ್ಬ ಅಂತ ಹೇಳಿದ್ಮೇಲೆ ಸ್ವಲ್ಪ ಡಿಸಪಾಯಿಂಟ್ ಆಗ್ತಾಯಿದೆ. ಇವತ್ತು ಮಹಾಲಯ ಅಮಾವಾಸ್ಯೆ, ಅಮ್ಮ ಯಾವಾಗಲೂ ಬಾರೆ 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 ಅಂತ ಕರೆದ್ರು. ಮಹಾಲಯ ಅಮಾವಾಸ್ಯೆ ನಾನು ಯಾವಾಗಲೂ ಊರಲ್ಲಿ ಇರ್ತಿದ್ದೆ. ಊರಿಗೆ ಹೋದರೆ ಆಮೇಲೆ ಅಲ್ಲಿ ಒಂದು ವಾರ ತನಕ ಇದ್ಬಿಟ್ಟು ಆಮೇಲೆ ಬರ್ತಾಯಿದ್ದೆ. ಅದೊಂಥರ ಮನಸ್ಸಿಗೆ ಅದು ಏನೇ ಆಗಲಿ ಅದು ಇವಾಗ ಆಗಿರೋದಲ್ವಾ, ಒಂಥರ ಅದು ಮನಸ್ಸಿಗೆ ತುಂಬಾ ಬೇಜಾರಾಗ್ತಾಯಿತ್ತು. ಇನ್ನು ಅಡುಗೆಗೆ ರೆಡಿ ಮಾಡಿ ನಾನೇನು ಸ್ವಲ್ಪ ಪೂಜೆ ಮಾಡೋಣ ಅಂತ ಹೇಳ್ಕೊಂಡು ಇದು ಮಾಡ್ತಾಯಿದ್ದೀನಿ. ಮುಕ್ತಿ ಹೇಗೆ ಕಾಣಿಸ್ತಾ ಇದೆ? ಚೆನ್ನಾಗಿ ಕಾಣಿಸ್ತಾ ಇದೆಯಾ ಮುಕ್ತಿ? ಇಲ್ಲಿ ಹ್ಞೂ ಚೆನ್ನಾಗಿ ಕಾಣಿಸ್ತಿದ್ಯಾ? ಸೊ ನಗ್ಮ ಹೇಳಿದ್ಲು ಬೆಳಗ್ಗೆ ಸುಮ್ಮನೆ ನೋಡೋಣ ಅಂತ ಹೇಳ್ಬಿಟ್ಟು ಚೇಂಜ್ ಮಾಡಿದೆ ಅಷ್ಟೇ. ನಗ್ಮ ಹೇಳಿದ್ಲು, ಅಕ್ಕ ನನ್ನ ಮೇಲೆ ಆಣೆ ತೆಗೆದ್ರೆ ನನ್ನ ಮೇಲೆ ಆಣೆ ಅಕ್ಕ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಾ ಅಕ್ಕ ಅಂತಂದ್ಲು. ಸರಿ ಪಾಪ ಅವಳು ಅಷ್ಟು ಹೇಳಿದ್ಲು, ಅಕ್ಕ ಪ್ಲೀಸ್ ತೆಗಿಬೇಡ ಅಕ್ಕ ಪ್ಲೀಸ್ ಅಕ್ಕ ಅಂತ ಹೇಳಿದ್ಲು. ಅದರಿಂದ ಸರಿ ಕಾಲ್ ಬಂತು, ಕಟ್ಟಾಯ್ತು. ಏನು ಮಾತಾಡ್ತಿದ್ದೆ ಅನ್ನೋದೇ ಮರ್ತೋಯ್ತು. ಇವಾಗ ಬಂದು ಇಲ್ಲಿ ಶಾವಿಗೆ ಪಾಯಸ ಮಾಡಿದೆ. ಶಾವಿಗೆ ಪಾಯಸ ಮಾಡಿಬಿಟ್ಟು
ಎಣ್ಣೆ ಕಾಯಿಸ್ತಾ ಇದ್ದಾರೆ.
ವಡೆಗೆ ಎಣ್ಣೆ ಬಿಸಿ ಇಟ್ಟಿದ್ದೀನಿ, ವಡೆಗೆ ಕಲಸಿಟ್ಟಿದ್ದೆ, ವಡೆ ಮಾಡೋಣ ಅಂತ ಹೇಳ್ಬಿಟ್ಟು. ಸೋಮಿಲ್ಲ,
ಏನೋ ಮನ್ಸಿಗೆ ಬಂದಿದೆ ನಮ್ಮ ಅಮ್ಮಂಗೆ ವಡೆ ಮಾಡಬೇಕು ಅಂತ, ಮಗಂಗೋಸ್ಕರ.
ಸೋಮಿಲ್ಲ, ಸೋಮ್ ಊರಿಗೆ ಹೋದರು, ಊರಲ್ಲಿ ಪೂಜೆ ಇದೆ ಅದಕ್ಕೆ ಅಲ್ಲೋದ್ರು. ಇನ್ನು ಅದಕ್ಕೆ ಮನೇಲಿ ನಾವೇ. ರಕ್ಷಿತ್ ಹೋಗ್ಬೇಕಾಗಿತ್ತು, ಅವ್ನು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಆಮೇಲೆ ಏನೋ ಹೋಗ್ಲಿಲ್ಲ, ಗೊತ್ತಿಲ್ಲ. ಅದಕ್ಕೆ ಸರಿ, ಇನ್ನು ಅವನಿಗೆ ವಡೆ ಅಂದರೆ ಇಷ್ಟ ಅಲ್ವಾ. ಊರಲ್ಲಿದ್ದರೆ ಮಮ್ಮಿ ಮನೆಯಲ್ಲಿ ಯೂಶಲಿ ವಡೆ ತಿನ್ಕೊಂಡು ಹಬ್ಬ ಎಡೆ ಇಡ್ತಾ ಇರೋದು, ವಡೆ ತಿಂತಾ ಇರೋದು, ಬಿಸಿ ಬಿಸಿ ಮಾಡ್ತಿದ್ದಂಗೆ ಬಿಸಿ ಬಿಸಿ ಎತ್ಕೊಂಡು ತಿಂದ್ಬಿಡೋನು. ಹೋದ ವರ್ಷ ಅಲ್ಲೇ ಇದ್ದಿದ್ದು ನಾವು, ಹೋದ ವರ್ಷ ಅಲ್ಲೇ ಇದ್ವಿ ಮಹಾಲಯ ಅಮಾವಾಸ್ಯೆಗೆ.
ನಾನು ಅಲ್ಲೇ ಇದ್ದೆ.
ಈ ವರ್ಷ ಆಗಲೇ ಹಿಂಗೆ ಈ ಥರ ಇದೆ ಕತೆ ಪರಿಸ್ಥಿತಿ. ಅದಕ್ಕೇನೆ ಅದೇ ಒಂಚೂರು ದೇ ನೈವೇದ್ಯ ಥರ ಇಟ್ಬಿಟ್ಟು ಸ್ವಲ್ಪ ಇಲ್ಲಿಂದಾನೇ ಕೈ ಮುಗಿದ್ಬಿಡ್ತೀನಿ ಅಷ್ಟೇ, ಇನ್ನೇನು ಮಾಡೋಕ್ಕಾಗುತ್ತೆ ಅಲ್ವಾ. ಅದಕ್ಕೆ ಹ್ಞೂ ಚೆನ್ನಾಗಿ ಕಾಣಿಸ್ತಿತ್ತಾ ಎಂತ ಇವಾಗ ಮುಕ್ತಿ ಚೆನ್ನಾಗಿ ಕಾಣಿಸ್ತೈತಾ? ಚೆನ್ನಾಗಿ ಕಾಣಿಸ್ತಿಲ್ವಾ?
ಚೆನ್ನಾಗಿ ಕಾಣಿಸ್ತಿದ್ದೀರಾ.
ಹಾಂ, ಕಾಣಿಸ್ತಾನೆ ಇಲ್ಲ ಮೂಗ್ಬಟ್ ಅಂತಾನೆ ನನ್ನ ಮಗ.
ಮೊಮ್ಮಗ್ ಬಟ್ ಕಾಣಿಸ್ತಿಲ್ಲ.
ಡಿಫ್ರೆಂಟ್ ಆಗೈತಾ ಇಲ್ವಾ?
ಆಯ್ತು, ಡಿಫ್ರೆಂಟ್. ಹ್ಞೂ, ಸೂಪರ್ ಆಗಿದೆ.
ಅವನಿಗೆ ಏನೋ ಒಂಚೂರು ಏನೋ ಸರಿ, ಅವನೇನು ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳಲ್ಲ.
ಖುಷಿ ಖುಷಿ ಖುಷಿ.
ಅವಳು ನೋಡಿ, ಬೊಟ್ಟು ನೋಡಿ.
ಇವತ್ತು ಶಾಪಿಗೆ ಒಂದು ಟೂ ಇಯರ್ಸ್ ಮಗು ಬಂದಿತ್ತಮ್ಮ. ಫುಲ್ಲು ಅವ್ರ ತೆಲುಗು ಭಾಷೆ ಫುಲ್ ನೀಟಾಗಿ ಮಾತಾಡ್ತಿದ್ದೆ.
ಹ್ಮ್ ಎರಡು ವರ್ಷಕ್ಕೆ ಒಂದೊಂದು ಮಕ್ಳು ಒಂದೊಂದ್ ತರ ಇರ್ತಾರೆ.
ಎರಡು ವರ್ಷಕ್ಕೆ ಆರು ಎರಡು ವರ್ಷಕ್ಕೆ ಆರು ತಿಂಗಳು. ಇನ್ನು ಅಮ್ಮ ಅಪ್ಪ ಅಣ್ಣ ಅನ್ನೋದು ಬಿಟ್ಟರೆ ಏನೂ ಬರಲ್ಲ ಇವಳಿಗೆ,
ವರ್ಷದ ಮೇಲೆ ಒಂಚೂರು ಅವನಿಗೆ ಆ ಎಂತ ಇಲ್ಲ, ಅಣ್ಣ ಅಪ್ಪ ಬಿಟ್ರೆ ಬರಲ್ವಾ? ರಕ್ಷಿ ಕೊಡೋ ಅಮ್ಮ, ಕೊಡಮ್ಮ ಅಮ್ಮ, ಬಿಡಮ್ಮ.
ಅಷ್ಟೇ. ಅದೇನಂತ ಗೊತ್ತ, ಅದು ಹಿಂಗೆ ಹಿಂಗೆ ಮಾತಾಡ್ತಿತ್ತು ಗೊತ್ತಾ ಪಾಪು.
ಒಂದೊಂದ್ ಮಕ್ಳು ಒಂದ್. ನೀನು ಫಾಸ್ಟಾಗಿ ಮಾತಾಡಿದ್ದೆ, ಇವಾಗ ಅವಳು ಲೇಟು. ಏನ್ ಏ ಖುಷಿ, ಕಾಫಿ ತಗೋ.
ಹಾಂ, ಬಂದ್ಲು ರಕ್ಷಿತ್ ಅಂತ. ಕಾಫಿ ಅವ್ರು ಕುಡಿಲೇ ಇಲ್ಲ.
ಏಕೆ
ಅವ್ರ ಅವ್ರಲ್ಲಿ ಇಟ್ಟಿದ್ದೀನಿ, ಅವ್ರು ಬೇರೆ ಅವ್ರ ಕಸ್ಟಮರು ಕಸ್ಟಮರ್ ಬಂದಿದ್ದು ಬಿಸಿಗೆ ಅವ್ರಿಲ್ಲ.
ಇದೆಯಾ ಇಲ್ವಾ? ಕಾಫಿ ಬೇಕಾ? ಕಸ್ಟಮರ್ ಬಂದಿದ್ರಾ?
ಕಸ್ಟಮರ್ ಬಂದ್ರಲ್ಲ ಅದು.
ತಗೋ.
ಮಳೆ ಬರ್ತಿದೆ.
ಮಳೆನಾ? ತಾ
ನೀರ್ ಬೇಕಂತೆ ಖಾರ.
ಕಾರಲ್ಲಿ ಲೋಟದಲ್ಲಿ ಇಟ್ಟಿದ್ದೀನಿ ನೀರ್ನ.
ಕಮ್, ನೀರ್ ಕೊಡ್ತೀನಿ ಬಾ.
ಕೊಡಲಿ ನಡಿ.
ಜೇ ಕೊಡ್ತೀನಿ ಬಾಯ್.
ಮಳೆ ಬರ್ತಾ ಜೋರ್ ಮಳೆ ಬರ್ತಾ.
ಲಾಲ ಬೇಕಾ?
ಇಲ್ಲ ಇಲ್ಲ ಇಲ್ಲ.
ಇನ್ನು ವಡೆಗೆ ಮಾಡ್ತಾಯಿದ್ರು. ವಡೆ ಚೆನ್ನಾಗಿ ಬರ್ತಿತ್ತು ಕ್ರಿಸ್ಪಿಯಾಗಿ. ನಾನು ಇತ್ಲಾಗೆ ಫುಲ್ಲು ನುಣ್ಣಗೂ ರುಬ್ಬಿರಲಿಲ್ಲ, ಇಲ್ಲ ಏನು ಏನು ತರಿ ತರಿಯಾಗಿತ್ತು ಒಂದು ಸ್ವಲ್ಪ. ಕಡಲೆಬೇಳೆ ಒಂದು ಸ್ವಲ್ಪ ಅರ್ಧಂಬರ್ಧ ನುಣ್ಣಗಾಗಿದ್ರೆ ಮಾತ್ರ ಚೆನ್ನಾಗಿರುತ್ತೆ. ಫುಲ್ ನುಣ್ಣಗೆ ಆಗಿಬಿಟ್ರೆ ಅಷ್ಟು ಚೆನ್ನಾಗಿ ಕ್ರಿಸ್ಪಿಯಾಗಿ ಬರೋದಿಲ್ಲ. ಇನ್ನು ಖುಷಿ ಅಮ್ಮ ಅಮ್ಮ ಅವಳಿಗೆ ಎಣ್ಣೆ ಫ್ರೈ ಮಾಡ್ತಾಯಿದ್ವಲ್ಲ, ಅಲ್ಲಿ ಆ ಅರೋಮಗಾಗಲೇ ಅವಳಿಗೆ ಏನೋ ಅಮ್ಮ ಮಾಡ್ತಾಯಿದ್ದಾರೆ ಅನ್ನೋ ಥರ. ಇನ್ನೊಂದು ಆಲೆ ನೋಡಿ ಹೋಗಿ ಅರಿಶಿನ ಕುಂಕುಮ ತೊಗೊಂಡು ಬಂದು, ಅಮ್ಮ ನೀನು ಹಚ್ಕೊ ಅರಿಶಿನ ಕುಂಕುಮ, ರಕ್ಷಿ ತಗೋ ನೀನು ಅಂತ ಹೇಳ್ತಾಯಿದ್ರು. ಇನ್ನು ನಾನು ಹಂಗೆ ಮಾಡ್ತಾ ಮಾಡ್ತಾ ನನ್ನ ಫ್ರೆಂಡ್ ಕೀರ್ತಿ ಅಂತ ಇದ್ರಲ್ಲ, ಕೀರ್ತಿಗೆ ಕಾಲ್ ಮಾಡಿಬಿಟ್ಟು ಹಾಗೆ ಮಾತಾಡ್ತಾ ಇದ್ದೆ. ಯಾಕೆಂದರೆ ಅವರೂ ಹಬ್ಬ ಮಾಡ್ತಾಯಿದ್ದಾರಾ ಇಲ್ವಾ, ಹೇಗೆ, ಇಲ್ಲ ಬೇರೆ ಎಲ್ಲರೂ ಹೊರಗಡೆ ಹೋಗಿದ್ದಾರಾ ರಿಲೇಟಿವ್ಸ್ ಮನೆ ಅಂತ ಅಂದ್ಕೊಂಡು ಕೇಳೋಣ ಅಂತ ಮಾಡಿದೆ. ಇನ್ನು ಬಿಸಿ ಬಿಸಿ ವಡೆ ಮಾಡಿದೆ, ಪಾಯಸ ಮಾಡಿದೆ. ಮಾಡಿಬಿಟ್ಟು ಹಾಗೆ ಪ್ರಸಾದ ಥರ ಹಾಕಿ ಇಟ್ಟು ದೀಪ ಹಚ್ಚುತ್ತಾ ಇದ್ದೀನಿ. ಇನ್ನು ಅವ್ರು ಹೇಳಿದ್ರೆ ಸೋಮ್ ಇರಲಿಲ್ಲ, ಸೋಮ್ ಕೂಡ ಊರಿಗೆ ಹೋಗಿದ್ರಲ್ವಾ, ಸೊ ಆದ್ದರಿಂದ ಸೋಮ್ ಏನು ಮಾಡ್ತಾರೆ ಅಂದರೆ ಅಲ್ಲಿ ಪೂಜೆ ಮಾಡ್ಬೇಕಾದ್ರೆ ವೀಡಿಯೋ ಕಾಲ್ ಮಾಡಿ ಮಾಡ್ತಾರೆ, ನಾವು ಹಂಗೆ ನಮಸ್ಕಾರ ಮಾಡ್ಕೊತೀವಿ. ಇವಾಗ ಬಂದು ನಾನು ಆ್ಯಕ್ಚುಲಿ ಊರಿಗೆ ನಮ್ಮ ಭದ್ರಾವತಿಗೆ ಹೋಗ್ಬೇಕಾಯಿತು, ಅಲ್ಲೂ ಹೋಗಲಿಲ್ಲ ನಾನು. ಇನ್ನಿಲ್ಲ ನಾಗಮಂಗ್ಲಕ್ಕೆ ಏನೂ ಹೋಗಿಲ್ಲ, ರೀಸನ್ ಗೊತ್ತಲ್ಲ ನನಗೆ ಯಾಕೋ ಬೇಜಾರು, ಅಲ್ಲೂ ನನಗೇನು ಹೋಗೋಕ್ಕೆ ಮನಸ್ಸಿಲ್ಲ. ಎಲ್ಲರೂ ಒಂದು ಸರಿ ಮನ್ಸಿಗೆ ಬೇಜಾರಾಗ್ಬಿಟ್ಟಿದೆ ಅಂತ ಅಂದರೆ ನನಗೆ ಎಕ್ಸ್ಪೆಷಲಿ ನಂಗೆ ಅಲ್ಲಿಗೆ ಮತ್ತೆ ಹೋಗೋಕ್ಕೆ ಮನಸ್ಸು ಬರೋದಿಲ್ಲ. ಯಾರು ಹರ್ಟ್ ಮಾಡಿದಾರೆ ಅಂದರೆ ಅವ್ರನ್ನ ಮಾತಾಡ್ಸೋಕ್ಕೆ ನನಗೆ ಮನ್ಸು ಬರೋದಿಲ್ಲ. ಅದೆಲ್ಲ ಹೋಗಬೇಕು ನನಗೆ, ಆ ಮನಸ್ಸಲ್ಲಿರೋದೆಲ್ಲ ಹೋಗೋವರೆಗೂ ನನಗೆ ಮರೆಯೋವರೆಗೂ ನನಗೆ ಅವ್ರನ್ನ ಮಾತಾಡಿಸ್ಬೇಕು ಅಂತ ಅನಿಸಲ್ಲ. ಏನಾದ್ರು ನನ್ನ ತಪ್ಪಿದರೆ ನಾನಾಗೆ ಮರೆತು ನಾನಾಗೆ ಮಾಡಿಬಿಡ್ತೀನಿ. ಇಲ್ಲ ಅವರಿಂದನೇ ಜಾಸ್ತಿ ತಪ್ಪಾಗಿದೆ ಅಂದರೆ ನಾನು ನಿಜವಾಗ್ಲೂ ಮಾತಾಡೋಕ್ಕೆ ಹೋಗೋದಿಲ್ಲ. ಅವರಾಗೆ ಬಂದು ಮಾತಾಡ್ಸಿದ್ರೆ ಮಾತ್ರ ನಾನು ಮಾತಾಡ್ತೀನಿ, ಇಲ್ಲಾಂದರೆ ನಾನು ಮಾತಾಡೋದಕ್ಕೆ ಹೋಗಲ್ಲ. ಅದೊಂದು ಬುದ್ಧಿ ಇದೆ ನನಗೆ ಯಾವಾಗಿಂದನೂ. ಯಾಕೆಂದ್ರೆ ನಮಗೆ ನಮಗೂ ಒಂದು ಸ್ವಲ್ಪ ಸ್ವಾಭಿಮಾನ ಅನ್ನೋದಿರುತ್ತೆ, ಎಲ್ಲದಕ್ಕೂ ಸೋಲೋದಕ್ಕೂ ಆಗಲ್ಲ ನಮ್ಮ ನಾವು ಕೂಡ. ಇವಾಗ ನಾವು ನಮಗೂ ಒಂದು ಏಜ್ ಆಗ್ತಾಯಿದೆ, ನಮಗೆ ನಮ್ಮದೇ ಆದ ಒಂದು ಜವಾಬ್ದಾರಿಗಳಿರ್ತವೆ. ನಮ್ಮ ಏನಂತಾರೆ, ಎಲ್ಲ ಮನುಷ್ಯರಲ್ಲೂ ನಾನು ಅನ್ನೋದೊಂದು ಏನಂತ ನಮ್ಮ ಸೋಮ್ ಹೇಳ್ತಾರೆ, ಅದೊಂದು ಚೆನ್ನಾಗಿ ಹೇಳ್ತಾರೆ, ಆ ಥರ ಇರುತ್ತೆ. ಆದ್ದರಿಂದ ನನಗೆ ಕೆಲವೊಂದು ಟೈಮ್ ನಾನು ತಪ್ಪಿದರೆ ನಾನು ಬೇಗ ಸೋಲ್ತೀನಿ. ನಾನು ಒಂದು ಸ್ವಲ್ಪ ಮರ್ತ ಮೇಲೆ ಆಯಿತು ನನ್ನಿಂದನೇ ತಪ್ಪಾಯ್ತು ಹೋಗಲಿ ನಾನೇ ಮಾತಾಡಿಸ್ಬಿಡೋಣ ಅಂತ ಮಾತಾಡ್ತೀನಿ. ನನ್ನಿಂದ ತಪ್ಪಿಲ್ಲ ಅಂದರೆ ಅಷ್ಟೊಂದು ಮಾತಾಡೋಕ್ಕೆ ಮನ್ಸು ಬರಲ್ಲ. ಇನ್ನು ಪೂಜೆ ಮಾಡಿ ಸಾಂಬ್ರಾಣಿ ಧೂಪ ಹಾಕ್ತೀನಿ ಮನೆಗೆ ನಾನು ಯೂಶ್ವಲಿ. ಇವತ್ತು ಮತ್ತು ಅಮಾವಾಸ್ಯೆ ಆಗಿರೋದ್ರಿಂದನೂ ಅಷ್ಟೇ ಒಂದು ನಿಂಬೆಹಣ್ಣು ಇಳಿಸಿ ದೃಷ್ಟಿ ತೆಗಿತೀನಿ. ಹಾಗೆ ಶಾಪ್ ಶಾಪ್ಗೂ ಕೂಡ ಹೇಳಿದೆ. ನಾನು ಹೋಗಿ ಶಾಪಲ್ಲಿ ಒಂದು ಸ್ವಲ್ಪ ದೃಷ್ಟಿ ತೆಗಿ ಥರ ಮಾಡ್ಬೇಕು ಅಂದ್ಕೊಂಡಿದ್ದೆ, ಆದರೆ ರ ಹೋಗೋಕ್ಕಾಗಲೇ ಇಲ್ವಲ್ಲ. ರಕ್ಷಿತ್ಗೆ ಹೇಳಿದೆ. ರಕ್ಷಿತು ಕೂಡ ಅಷ್ಟೇ ಶಾಪ್ ಬೇಗ ಕ್ಲೋಸ್ ಮಾಡ್ಕೊಂಡು ಬಂದುಬಿಟ್ಟ. ನಾನು ಏಳು ಏಳು ಆರು ಮುಕ್ಕಾಲು ಏಳು ಗಂಟೆಗೆ ಕ್ಲೋಸ್ ಮಾಡ್ಕೊಂಡು ಬಂದುಬಿಟ್ರು. ಯಾಕಂದ್ರೆ ನಮ್ಮ ಸ್ಟಾಫ್ಸ್ ಅವರು ಹುಡುಗಿರು ಬೇಗ ಹೋಗ್ಬೇಕಕ್ಕ ಅಂತ ಹೇಳ್ತಾಯಿದ್ರು. ಇವತ್ತು ಗಾಂಧಿ ಜಯಂತಿ ಬೇರೆ ಇದ್ದಿದ್ದರಿಂದ. ಅದಕ್ಕೆ ನಾನು ಸರಿ ಆಯಿತು ಹೋಗ್ರಮ್ಮ ಅಂದ್ಬಿಟ್ಟು ರಕ್ಷಿತ್ಗೆ ಬಾರಪ್ಪ ಮನೇಲಿ ಪೂಜೆ ಮಾಡಬೇಕು, ನೀನು ಬಂದುಬಿಡು ಕ್ಲೋಸ್ ಮಾಡ್ಕೊಂಡು ಅಂತ ಹೇಳಿದೆ. ಬಂದ ಬಂದಮೇಲೆ ನಾವು ಪೂಜೆ ಮಾಡ್ತಾಯಿದ್ದೀವಿ. ಅಷ್ಟರಲ್ಲಿ ಅಲ್ಲೇ ಖುಷಿಮ ರಕ್ಷಿತ್ ಇಬ್ಬರೂ ಒಡೆಯ ನೈವೇದ್ಯ ಇದು ಪ್ರಸಾದ ತೆಗ್ದಿಟ್ಮೇಲೆ ಇನ್ನೊಂದು ಸ್ವಲ್ಪ ಒಡೆ ಇತ್ತಲ್ಲ ಅದನ್ನು ತಿಂತ. ಯಾಕೋ ಖುಷಿಮ ಇವತ್ತು ಬೆಳಗ್ಗೆಯಿಂದ ಸರಿಯಾಗಿ ಊಟನೇ ಮಾಡ್ತಾಯಿರಲಿಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಅದಕ್ಕೆ ಅವಳಿಗೊಂದು ಸ್ವಲ್ಪ ಇವತ್ತು ದೃಷ್ಟಿ ತೆಗಿಬೇಕು ಅಂತ ಅನ್ಕೊತಾ ಇದ್ದೆ. ಈ ಮಕ್ಳಿಗೆ ಏನು ತಿನ್ನಲಿಲ್ಲ ಅಂತಂದರೆ ಒಂಥರ ಟೆನ್ಷನ್ ಶುರು ಆಗ್ಬಿಡುತ್ತೆ. ಇತ್ತೀಚೆಗೆ ಖುಷಿಮ ತುಂಬ ಸಣ್ಣ ಆಗ್ತಿದ್ದಾಳೆ ಅಂತ ಸುಮಾರು ಜನ ಕಮೆಂಟಲ್ಲಿ ಹೇಳಿದರು. ಹೌದು, ಅವಳು ಏನಂತ ಅಂದರೆ ಊಟ ಸರಿಯಾಗಿ ಮಾಡಲ್ಲ. ಕೆಲವೊಂದು ಟೈಮ್ ಚೆನ್ನಾಗಿ ತಿಂದು ಊಟ ಮಾಡ್ತಾಳೆ, ಕೆಲವೊಂದು ಟೈಮ್ ಊಟನೇ ಮಾಡಲ್ಲ ಅಂತ ಹೇಳ್ತಾಳೆ. ಆಮೇಲೆ ಚಾಕ್ಲೇಟ್ ಸ್ವಲ್ಪ ಅಡಿಕ್ಟ್ ಆಗಿದ್ಲು, ಚಾಕ್ಲೇಟು ಕೂಡ ತುಂಬಾ ಕಮ್ಮಿ ಮಾಡಿಬಿಟ್ಟಿದ್ದೀವಿ ಇವಾಗ. ಯಾಕೆಂದರೆ ಅಲ್ಲಿ ಶಾ ಏನು ಸ್ಕೂಲಿಗೆ ಕಳಿಸ್ತೀವಿ, ಅದ್ರ ಪಕ್ಕದಲ್ಲೇ ಮೆಡಿಕಲ್ ಸ್ಟೋರ್ ಇರೋದ್ರಿಂದ ಅವಳಿಗೆ ಕಂಪಲ್ಸರಿ ಕರ್ಕೊಂಡು ಬರ್ಬೇಕಾದ್ರೆ ಸ್ಕೂಲಿಂದ ಅವಳಿಗೆ ಚಾಕ್ಲೇಟ್ ಕೊಡಿಸ್ಲೇಬೇಕು. ಕೊಡಿಸ್ಲಿಲ್ಲ ಅಂದರೆ ಆ ಅಂತ ಜೋರಾಗಿ ಕಿರ್ಚ್ಕೊಂಡು ಹಠ ಮಾಡ್ಕೊಳ್ಳ ಮಾಡ್ತಿದ್ಲು. ಅದಕ್ಕೋಸ್ಕರ ನಾನು ಇವಾಗ ಒಂದು ಸ್ವಲ್ಪ ಕಂಟ್ರೋಲ್ ಮಾಡ್ತಾಯಿದ್ದೀವಿ. ಇಲ್ಲೇ ಇಲ್ಲ ಏನೇನೋ ಮಾತು ಮರೆಸ್ಬಿಟ್ಟು ಕರ್ಕೊಂಬಂದ್ಬಿಡ್ತಾ ಇದ್ದೀವಿ. ಚಾಕ್ಲೇಟ್ ಕೊಡಿಸ್ತಾ ಇಲ್ಲ, ಆಲ್ಮೋಸ್ಟ್ ಒಂದು ವಾರದ ಮೇಲಾಯಿತು ಚಾಕ್ಲೇಟ್ ತಿನ್ನೋಕೆ ಕೊಡ್ತಾಯಿಲ್ಲ. ಯಾಕಂದರೆ ಚಾಕ್ಲೇಟ್ ತಿಂದಷ್ಟು ಹೊಟ್ಟೆಯಲ್ಲೂ ಈ ಸ್ವೀಟ್ಸ್ ತಿಂದಷ್ಟು ಹುಳು ಜಾಸ್ತಿ ಆಗುತ್ತೆ, ಹಾಗೆ ಊಟನೂ ಮಾಡಲ್ಲ ಅಂತ ಹೇಳ್ತಾರಲ್ಲ. ಸೊ ಆದ್ದರಿಂದ ಸುಮಾರು ಜನ ಕಮೆಂಟ್ ಕೂಡ ಮಾಡ್ತಿದ್ರು, ನಿಖಿತಾ ಕೊಡಬೇಡಿ ಜಾಸ್ತಿ ಚಾಕ್ಲೇಟ್ಸು ಅಂತೆಲ್ಲ ಹೇಳ್ತಾಯಿದ್ರು. ಆದ್ದರಿಂದ ಸೊ ಇವಾಗ ಪೂಜೆ ಎಲ್ಲ ಮಾಡಿದಾಯಿತು, ಒಂದು ಸ್ವಲ್ಪ ಹೊತ್ತು ಆರಾಮಾಗಿ ಹಾಗೆ ಕೂತ್ಕೊಂಡಿದ್ದೀನಿ.
ಓಕೆ ಫ್ರೆಂಡ್ಸ್, ಇವಾಗ ಪೂಜೆ ಎಲ್ಲ ಮಾಡಿದಾಯಿತು. ಆ್ಯಂಡ್ ನಾನು ಒಂದೆರಡು ವಡೆ, ರಕ್ಷಿತ್ತು ಪಾಯಸ ವಡೆ ಎಲ್ಲ ನಾವು ಎಲ್ಲ ತಿಂದ್ವಿ. ತಿಂದ್ಬಿಟ್ಟು ಇವಾಗ ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಬಿಸಿ ಬಿಸಿ ವಡೆನ ಎಣ್ಣೆಗೆ ಹಾಕಿ ಇವಾಗ ಬಂದು ಕೀರ್ತಿ ಮನೆಗೆ ಹೋಗ್ತಾ ಇದ್ದೀನಿ. ಯಾಕೆಂದರೆ ಯಾವಾಗಲೂ ಕೀರ್ತಿ ನಮಗೇನೆ ಏನೋ ಅದು ಇದು ಅಂತ ತರ್ತಾನೆ ಇರ್ತಾರೆ, ನನಗೆ ಟೈಮ್ ಸಿಗ್ತಾ ಇರಲಿಲ್ಲಲ್ಲ. ಅದರಿಂದ ಇವಾಗ ವಡೆ ಪಾಯಸ ಎಲ್ಲ ಮಾಡಿದೆ, ಹಾಗೆ ಅವರೆಕಾಳು ಸಾರು ಮಾಡಿದೆ ಅಲ್ಲ. ಸೊ ನಮ್ಮ ಮನೇದು ಸ್ವಲ್ಪ ಟೇಸ್ಟ್ ಮಾಡಲಿ ಅಂದ್ಬಿಟ್ಟು, ಹೆಂಗೂ ಸೋಮ್ ಕೂಡ ಇಲ್ಲ ಅಲ್ವಾ, ಇವಾಗ ಟೈಮ್ ಬಂದು ಎಂಟು ಗಂಟೆ, ಹೋಗ್ಬಿಟ್ಟು ಒಂದು ಸ್ವಲ್ಪ ಅವ್ರ ಮನೆಯಲ್ಲೂ ಕೂತ್ಕೊಂಡಿದ್ದು ಹಟೆ ಹೊಡ್ಕೊಂಡು ಬರುವ ಅಂತ. ಖುಷಿಮನು ಒಬ್ಬೊಬ್ರ ಜೊತೆ ಆಟ ಆಡ್ತಾನೆ, ಆದ್ದರಿಂದ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಹೊರಡ್ತಾ ಇದ್ದೀನಿ. ಖುಷಿಮಾ ಏನು ಮಾಡ್ತಾ ಇದೀಯಾ ಅಲ್ಲಿ ನೀನು? ಹಾಂ, ತೊಗೊಂಡಿದ್ದೀನಿ ಬ್ಯಾಗ್ ಎಲ್ಲ, ಬಾಕ್ಸ್ ಅವ್ರು ಕೊಟ್ಟು ಅವ್ರ ಮನೆ ಬಾಕ್ಸಸ್ಗಳೇ ನಮ್ಮ ಮನೇಲಿ ಅಷ್ಟೊಂದಿದ್ದಾವೆ. ಇವಾಗ ಎಷ್ಟಾಗುತ್ತೆ ಅಷ್ಟು ಮಾತ್ರ ತೊಗೊಂಡು ಇವಾಗ ಸದ್ಯಕ್ಕೆ ಹೋಗ್ತಾ ಇದ್ದೀನಿ. ನಮ್ಮ ಮನೆ ಚಿಣಿಮಿಣಿ ಏನು ಮಾಡ್ತೈತೆ ಅಯ್ಯೋ, ಲೈಟ್ ಬೇರೆ ಸ್ವಿಚ್ಚು ಪ್ರೆಸ್ ಮಾಡಿ ಮಾಡಿ ಹೊರ್ಟೋಗಿದೆ. ಏನು ಮಾಡ್ತಾವಳು ತೋರಿಸ್ತೀನಿ ರೀ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಹಾಸ್ಪಿಟಲ್ ಫೈಲ್ ತಗೊಂಡು ಲೈಟ್ ಆನ್ ಮಾಡೋಕ್ಕಾಗ್ತಾ ಇಲ್ಲ. ಹಾಂ ಅಕ್ಕ ಇಲ್ಲಿ ನೋಡಿ ಏನೆಲ್ಲ ಮಾಡ್ತೈತೆ. ಹಾಂ ಎಂತ ಅದು? ಬಾ ನೀನು ಹೊರಗಡೆ ಬಾ. ಅಲ್ಲಿ ಪೂರ ಅವತ್ತೆಲ್ಲ ಇದೆಲ್ಲ ಅರ್ಧ ಹಾಕಿದ್ಲು, ಫುಲ್ ಒಂದೇ ಹೆಸರು ಇಟ್ಕೊಂಡು ಪರ್ ಅಂತ ಎಲ್ಲ ಅರ್ಧ ಹಾಕ್ತು. ಹೇ ರಕ್ಷಿತದ ಆಧಾರ್ ಕಾರ್ಡ್ ಬಾ ಬಾ ಹೋಗೋಣ ಬಾ, ಬಬ್ರು ಮನೆಗೆ ಹೋಗೋಣ ಬಾ, ಬಬ್ರು ಮನೆಗೆ ಹೋಗೋಣ ಬಾಮ್ಮ. ಖುಷಿ ರಕ್ಷಿತ್ ಬಂದ್ರೆ ಹೊಡಿತಾನಲ್ಲಿ ರಕ್ಷಿತ್ ಅಣ್ಣಂದದು. ಬಾ ಬಾಯ್ಲಿ ಬೇಗ ಬಾ. ಇವಾಗ ಅದಕ್ಕೆ ಬಬ್ರು ಒಂದು ಸ್ವಲ್ಪ ಆಟ ಆಡ್ದಂಗೆ ಆಗುತ್ತೆ. ಬಿಗ್ ಬಾಸ್ ಶುರು ಆಗುತ್ತೆ, ಬಿಗ್ ಬಾಸ್ ಶುರು ಆಗೋಷ್ಟರಲ್ಲಿ ಬರೋಣ ಅಂತ ಅಂದ್ಕೊಂಡು ಹೊರಡ್ತಾ ಇದ್ದೀನಿ. ಸೊ ಇಲ್ಲೇ ಹಿಂಗೆ ಮಾತಾಡ್ ಇಲ್ಲೇ ಮಾತಾಡ್ತಾ ಇದ್ರೆ ಇನ್ನೂ ಟೈಮ್ ಆಗಿಬಿಡುತ್ತೆ. ಸೊ ಬನ್ನಿ ಹೋಗುವ ಕೀರ್ತಿ ಮನೆಗೆ ಹೊರಟು ಒಂದು ಸ್ವಲ್ಪ ಹಂಗೆ ಮಾತಾಡ್ಕೊಂಡಿದ್ದು. ಹಾಂ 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 ಕೀರ್ತಿ ಫೋನ್ ಮಾಡಿ ಹೇಳಿದ್ದು ಕೇಳ್ಬಿಟ್ಟಿದ್ರು, ಅಂತ ಫ್ರೀ ಮಾಡ್ಕೊಂಡು ಬನ್ನಿ ನೀವು, ಗಡಿಬಿಡಿನಲ್ಲಿ ಬರಬೇಡಿ, ಫ್ರೀಯಾಗಿ ಬನ್ನಿ ಅಂತ ಹೇಳಿದ್ರು. ಎತ್ಕೋತೀನಿ ಇರು, ನನ್ನ ಮಗಳಿಗೆ ರೆಡಿ ಮಾಡ್ಬೇಕಂತೆ. ಅಲ್ಲಿ ಇಲ್ಲಿ ಹಾಂ ಹೋಗೋಣಮ್ಮ, ಏ ಹಾಂ ಹಾಂ ಹೋಗೋಣಮ್ಮ, ನೋಡಿ ಬನ್ನಿ ಬಾಮ್ಮ ಹೋಗೋಣಮ್ಮ. ಅಲ್ಲಿ ಬಾಗಿಲು ಕಡೆ ತೋರಿಸ್ತಾಳೆ, ಹೋಗೋಣ ಬಾಮ್ಮ ಹೋಗೋಣ ಬಾಮ್ಮ ಅಂತ. ಬ್ಯಾಗ್ ಎತ್ಕೋ, ಹಾಂ ಬಿದ್ದೋಗುತ್ತೆ, ನಾನೇ ಎತ್ಕೋತೀನಿ ನೋಡು. ಹಾಂ ಓಕೆ. ಸೊ ಅವಳಿಗೆ ಒಂದು ಏರ್ ಬ್ಯಾಂಡ್ ಹಾಕ್ತೆ, ಹಾಕಿಸ್ಕೊಳ್ಳಲ್ಲ ಯೂಶ್ವಲಿ ಅವಳು, ಇವತ್ತು ಹಾಕಿಸ್ಕೊಂಡ್ಬಿಟ್ಲಪ್ಪ, ಏನೋ ಗೊತ್ತಿಲ್ಲ. ಸೊ ಹೊಡುವ ಶಿಮ ನಾನು ಆಟ ಆಡೋಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ ಅಂತ ಅಂದ್ಕೊಂಡ್ಬಿಟ್ಟಿದ್ದಾಳೆ. ಅದಕ್ಕೊಂದು ಬಾಲು, ಅವಳು ಡೋ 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 ಡೋರಾ ಡೋರಿ, ಅವಳ ಹೆಸರು ಡೋರಿ, ಅದು ಅದೆಲ್ಲ ಇಟ್ಕೊಂಡು ಹೋಗ್ತಾವಳೆ. ಮಳೆ ಸಖತ್ತಾಗಿ ಮಳೆ ಹೋಯ್ತು ಇಲ್ಲಿ ನೋಡಿ, ಚೆನ್ನಾಗಿ ಬಂತು ಮಳೆ ಮಾತ್ರ. ನಾನು ಪೂಜೆ ಮಾಡೋ ಟೈಮಲ್ಲಿ. ನಡೀರಿ, ಇಲ್ಲಿ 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 ಬೊಬ್ಬರು ಮನೆ ಇಲ್ಲಿ ಇರೋದು, ನಮ್ಮ ಪಕ್ಕಟ್ಟವರೇ ಇರೋದು. ಬನ್ರಿ ಬನ್ರಿ ಬೇಗ ಬನ್ರಿ ಬೇಗ ಬನ್ರಿ ಬೇಗ ಬನ್ರಿ. ಖುಷಿ ಆಮೇಲೆ ಹೋಗೋಣ ಆಟ ಆಡೋಕ್ಕೆ ಬನ್ರಿ, ಆಟ ಆಡೋಕೆ ಹೋಗ್ಬೇಕಂತ ನೋಡೋಣ. ಇದು ಕೀರ್ತಿ ಏನಂತಾರೆ ನೋಡೋಣ, ಅಂದರೆ ನನ್ನ ಮುಕ್ತಿ ನೋಡ್ಬಿಟ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಾ ಇಲ್ವಾ ಏನಂತಾರೆ ಅಂತ ನೋಡೋಣ. ಏನು ಚೇಂಜಸ್ ಆದ್ರೂ ಗೊತ್ತಾಗುತ್ತೆ ಅವ್ರಿಗೆ ಅಂತ. ಯಾರ ಮನೆಗೆ ಹೋಗ್ತಾ ಇದೆ? ನೋ ನೋನಾ? ಹಾಂ, ವಿಡಿಯೋ ಮಾಡಬಾರ್ದಂತೆ. ಹಾಂ, ಬಬ್ರು ಮನೆ ಎಲ್ಲಿರೋದು? ಫಸ್ಟ್ ಟೈಮ್ ಖುಷಿ ಹೋಗ್ತಾ ಇರೋದು ಬಬ್ರು ಮನೆಗೆ. ಎಲ್ಲಿ ಎಲ್ಲಿ ಖುಷಿ? ಕಮ್ ಕಮ್ ಚೂಸ್ ಬಿಡ್ರಿ.
ಆ Nikhita aunty,
Nikhita aunty. Okay okay okay. ಪೂಜೆ ಮಾಡ್ತವ್ರೆ ಪೂಜೆ ಮಾಡ್ತವ್ರೆ ಅಲ್ಲಿ. ಹಾಂ ಏ ಏನಮ್ಮ ಅಲ್ಲಿ ಬಬ್ರು ಬಂದ ನೋಡಲ್ಲಿ.
ಖುಷಿ ಅಮ್ಮ, ಖುಷಿ ಬಂದ್ಬಿಟ್ಲಮ್ಮ. ಕ- ಅಮ್ಮ ಕಮ್. ಓ, ಫುಲ್ ಖುಷಿ, ಫುಲ್ ಖುಷಿ ಆಗ್ಬಿಟ್ರು. ಖುಷಿ. ಏ ಅಯ್ಯೋ ಅಯ್ಯೋ, ಅಲ್ಲೋಡಲಿ ತಪ್ಕೊಂತ ಇದಾರೆ. ಬಬ್ರು
ಅಪ್ಪ, ನಿಖಿತಾ ಆಂಟಿ ಬಂದಿದ್ರು.
ಬಬ್ರು ಇಲ್ಲಿ, ಬಬ್ರು ಅಲ್ಲಿ. ಖುಷಿ ತಪ್ಕೊಂತ ಇದ್ದಾಳೆ, ಹಾಕ್ಬಾಡು, ನಾಚಿಕೆ. ಆಕ್ಚುಲಿ ಇದು ಹುಡುಗನ್ ತರತೆ, ಅದು ಹುಡುಗಿ ತರ ನಾಚ್ಕೊಳ್ಳುತ್ತೆ. ಫೋಟೋಗಳಲ್ಲೂ ಅಷ್ಟೇನೆ. ಕೀರ್ತಿ ಪೂಜೆ ಮಾಡ್ತಾಳೆ.
ನಾನು ಪೂಜೆ ಮಾಡ್ತಾ ಇದ್ದೀನಿ.
ನನ್ನಲ್ಲಿ ಏನೋ ನೋಡಿದ್ರೆ ಚೇಂಜಸ್ ಏನಾದ್ರು?
ಮೂಗ್ಬಟ್ಟು ಚೇಂಜ್ ಆಯ್ತಾ? ಮೂಗ್ಬಟ್ಟು ಚೇಂಜ್ ಆಯ್ತು, ಚೆನ್ನಾಗಿದೆ.
ಹೆಂಗಿದೆ?
ಸೆವೆನ್ ಇದ್ರದಲ್ಲ, ಇಲ್ಲೇನೋ ಮೂಗತ್ರ ಇಲ್ಲೇನೋ ಇದೆ ನೋಡಿ, ಆ ಕಡೆ ಇದ್ರಲ್ಲಿ
ಯಾವ್ದ್ರದ್ದು ಗೊತ್ತಿಲ್ಲ. ಎಣ್ಸಿ.
ಈ ಕಡೆ.
ಈ ಕಡೆ. ಹಾಂ,
ಪಾಯಸ ಏನು ಇವಳು ತಿನ್ನಿಸ್ತಾ ಇದ್ನಲ್ಲ.
ಹೆಂಗ್ ಹೆಂಗ್ ಹೆಂಗಿದೆ
ಚೆನ್ನಾಗಿದ್ದೀರಾ ಬಿಡಿ.
ಇವತ್ತು? ಬೆಳೆ ಚೆನ್ನಾಗಿ ಕಾಣಿಸ್ತದೆ.
ಹೆಂಗಿದೆ? ಹೆಂಗ್ ಕಾಣಿಸ್ತಿದೆ? ಚೆನ್ನಾಗ್ ಕಾಣಿಸ್ತಿದ್ಯಾ?
ನೀರಿತ್ತರ ಇದೆಯಾ ಅದ್ರಲ್ಲಿ?
ಗೊತ್ತಾಗುತ್ತಾ ಚೇಂಜಸ್? ಗೊತ್ತಾಗುತ್ತಾ?
ಅದು ಸಿಂಗಲ್ ಸ್ಟೋನ್ ಇತ್ತಲ್ಲ
ಹ್ಮ್ ಸ್ಟೋನ್ ಇರ್ಲಿಲ್ಲ, ಪ್ಲೈನ್ ಇದ್ದಿದ್ದು.
ಸುದಿ ತಗೊಂಡ್ಬೇಕು.
ಮಕ್ಳು ಗಲಾಟೆ ಜಾಸ್ತಿ ಆಗಿದೆ. ಫುಲ್ ಎಲ್ಲ ಧ್ವಂಸ ಧ್ವಂಸ ಫುಲ್. ಇಬ್ರು ಕ್ಲಾಸ್ಮೇಟ್ಸು, ಇಬ್ರು ಕ್ಲಾಸ್ಮೇಟ್ಸು. ಖುಷಿ ಅಂತ ಇವನು.
ಅಲ್ಲ, ಇವನು ಸುದೀಪ್ ಯಾರಾದ್ರೂ ತಂದು ಕರೀತಾರಲ್ಲ ಅಣ್ಣ.
ಹಾ, ಅಣ್ಣ ಅಣ್ಣ ನಂಗೆ ಯಾವನ ಅದೊಂದೇ ವಾಡು.
ಅಯ್ಯೋ ಲೇ, ನೋಡಿ ಸ್ಟೋನ್ ತಗೊಂಡ್ ನೋಡ್ಸಕ್
ಖುಷಿ ಖುಷಿ ಅಂತ ಖುಷಿ. ಅಯ್ಯೋ, ಮುಗೀತು ಮುಗೀತು.
ಅವನು ಎಕ್ಸೈಟ್ ಆಗ್ಬಿಟ್ಟ ಇವತ್ತು.
ಹ್ಮ್ ಹೌದು.
ನೋಡಿ
ಕೀರ್ತಿ ಮನೆ ಕಿಚನ್ ಇದು. ಕ್ಯಾಮ್ರಾಮನ್ ಕೀರ್ತಿ ಮಗಳು ರಿಧಿ ಬಂದ್ಬಿಟ್ಟವಳೆ. ಸ್ಪೆಷಲ್ ಮಾಡಿದ್ದಾರೆ ಇವತ್ತು. ಏನು mushroom varieties, mushroom mushroom kebab ಮಾಡಿದ್ದಾರೆ.
mushroom kebab
ಇಲ್ಲಿ ಇಲ್ಲಿ ಬಾ ರಿಧಿ, ತೋರ್ಸು.
ನಂಗೆ ಚೆನ್ನಾಗಿ ಬರುತ್ತೆ ಯಾವಾಗ. ಇಲ್ಲ ಇವತ್ತು ನೋಡಿ, ಅದು ಇದು ಬೇರೆ ಹಾಕ್ಲಿಲ್ಲ, ಬರೀ ಕಬಾಬ್ ಪೌಡರ್
ಹ್ಮ್ ಹ್ಮ್ ಚೆನ್ನಾಗಿ
ಯಾರಾದ್ರೂ ಟ್ರೈ ಮಾಡಿ, ಯಾರಾದ್ರೂ ಟ್ರೈ ಮಾಡಿ.
ಹಾಕಿದೆ.
ನಾನು ಮಾಡಿದೆ.
ಅವರೇ ಮಾಡ್ತಾರೆ ಬಿಡು.
ಸಕ್ಕತ್ತಾಗಿದೆ. ಕಬಾಬ್ ತಿಂದಂಗೆ ಆಗ್ತದೆ ನನಗೆ.
ಹ್ಞೂ
ಬಬ್ರು ಬರ್ತಡೇ ದಿನ ಆಲೂ ಕಬಾಬ್ ಟೈಪ್ ಮಾಡಿದ್ರು, ಸಕ್ಕತ್ತಾಗಿತ್ತು ಅದಂತೂ, ಚಿಂದಿ ಆಗಿತ್ತು.
ಮಾಡೋಣ, ಹಂಗೆ ಗೊತ್ತಾಯ್ತು, ಮಾಡ್ತೀನಿ.
ಹ್ಮ್ ತುಂಬಾ ಇಷ್ಟ ಆಯ್ತು ನಂಗೆ. ಮಶ್ರೂಮ್.
ಇವತ್ತು ಏನು ಮಾಡಿದೆ ನೋಡಿ, ಬರೀ ಇದ್ರ ಉಪ್ಪೆ ಸಾಕು ಬಿಡು ಚಿನ್ನಿ, ಕಬಾಬ್ ಉಪ್ಪು
ಹ್ಮ್ ಹ್ಮ್ ಅಂದ್ರೆ ಮಳೆ ಶುರು ಆಯ್ತು ಮತ್ತೆ ಇಲ್ಲಿ ನಮ್ಮ
ಮಾಡು.
ನಮ್ಮ ಮನೇಲಿ ಈ ಥರ ಮಳೆ ಬಂದಾಗ ಕುತ್ಕೊಳಕ್ ಆಗಲ್ಲ.
ಮಕ್ಳದು. ಹಾ.
ಮಳೆ ಬಂದಾಗ ನಮ್ಮ ಮನೇಲಿ.
ಅದೇ ಈ ಸೈಡ್ಗೆ ಈ ಸೈಡ್ಗೆ ಇಲ್ಲ.
ಅಲ್ಲಿ ಸಿಗುತ್ತೆ.
ಇಲ್ಲಿ ನಮ್ಗೆ ಇಲ್ಲಿಗೆ ಬೀಳ್ತಿದೆ ಅಂದ್ಮೇಲೆ ಅಲ್ಲಿಗೆ ಬೀಳಲ್ವಾ?
ಅಂದ್ರೆ ನಿಂದ ಅರ್ಧ ಆಗೈತೆ, ಇದು ಚಿಕ್ಕ ಬಾಲ್ಕನಿ ಅದಕ್ಕೆ.
ಇಲ್ಲ, ಆಮೇಲೆ ಅನ್ಸ್ತು ನನಗೆ ಚೆನ್ನಾಗಿದೆ ಬಿಡು, ಚಿಕ್ಕದೇ ಸಾಕು.
ಹಾ, ಏನ್ ಗೊತ್ತಾ, ದೊಡ್ಡದಿದ್ದಷ್ಟು ಸಾಮಾನುಗಳು ಜಾಸ್ತಿ ಹಾಕೋದಂದ್ರೆ ಜಾತ್ರೆ ಮಾಡಕ್ ಬಿಡ್ತೀವಿ ನಾವು. ಹೊಸ ಎರಡನೇ ಟವರ್ ಅಲ್ಲಿ ಇರ್ಬೇಕಾರೆ ಇಷ್ಟೇ ಇದ್ದಿದ್ದು, ಹಿಂಗಿತ್ತು ಪಾಟ್ದಲ್ಲಿ ನೀಟಾಗಿದ್ದಿದ್ದು ಇಷ್ಟೇ, ಆರಾಮ ಕುತ್ಕೋತಿದ್ವಿ. ಇವಾಗ ಹೆಂಗ್ ಗೊತ್ತಾ, ಫುಲ್ ಎಲ್ಲ ಅಂಡಿ ಜಾತ್ರೆ ಮಾಡಿ ಇಟ್ಕೊಂಡಿದೀವಲ್ಲ.
ಇಲ್ಲ, ನಂಗೆ ಇನ್ನೊಂದು ಏನ್ ಗೊತ್ತಾ, ನಂಗೆ ತುಂಬಾ ಸಾಮಾನಿದ್ರೆ ನನ್ಗೆ ಆಗಲ್ಲ. ನಂಗೆ ನಂಗೆ ಎಷ್ಟು ಬೇಕೋ ಅಷ್ಟೇ.
ಆಗಲ್ಲ.
ನಂಗೆ ಅಲ್ಲೂ ಅಷ್ಟೇ ಲಿಮಿಟೆಡ್. ನಾನು ಅಲ್ಲಿ ಫಸ್ಟ್ ಮನೆಗೆ ಎಷ್ಟು ಹೋಗಿದ್ನೋ
ಹಾ, ಅಂದ್ರೆ ಬಟ್ಟೆದೊಂದು ಸ್ವಲ್ಪ ಚಿಂತೆ ಆಗುತ್ತೆ ಒಣಗೋದು.
ಓಕೆ, ಹಿಂಗೆ ಹಾಕ್ಬಿಟ್ಬಿಡ್ತೀನಿ ಯಾವಾಗ ಹೌದು.
ಅದೇ ಅದೇ, ಹೌದು.
ನಂದು ಏನಂದ್ರೆ ನಂದು ಏನು ಇರೋದಿಲ್ಲ.
ಫ್ರೆಂಡ್ಸ್, ಟೈಮ್ ಬಂದು ಹನ್ನೊಂದುವರೆ ಆಯಿತು. ಕೀರ್ತಿ ಕೀರ್ತಿ ಮನೆಯಿಂದ ಬಂದು ಖುಷಿಯಲ್ಲಿ ಊಟ ಮಾಡಲಿಲ್ಲ ಅವಳು, ಆಟ ಆಡೋದೇ ಹೆಚ್ಚಾಗ್ಬಿಟ್ಟಿತ್ತು. ಅದಕ್ಕೋಸ್ಕರ ಅವಳಿಗೆ ಊಟ ಮಾಡಿಸಿ ಇವಾಗ ಬಿಗ್ ಬಾಸ್ ಲಾಸ್ಟ್ ನೋಡಿದ್ರೆ ಹತ್ತು ಹತ್ತೂವರೆ ಆಗಿತ್ತು ನಾವು ಬರೋದು. ಸೊ ಅದರಿಂದ ಬಿಗ್ ಬಾಸ್ ಸ್ವಲ್ಪ ನೋಡಿದ್ವಿ ಅಷ್ಟೇ. ಇನ್ನು ಇವಾಗ ಮಳೆ ಬರ್ತಾನೆ ಇದೆ, ಕಂಟಿನ್ಯೂಸ್ ಆಗಿ ಮಳೆ ಬರ್ತಾನೆ ಇದೆ. ಆಯ್ತು, ಈಗ ಸೋಮ್ ನಾಳೆ ಬೆಳಗ್ಗೆ ಬರ್ತಾರೆ, ಅಂದರೆ ಊರಿಂದ. ಇವಾಗೇನು ಬರಲ್ಲ, ಅಮಾವಾಸ್ಯೆ ಅಲ್ವಾ, ಆದ್ದರಿಂದ ಅವ್ರೇನು ಯಾವಾಗಲೂ ಅಷ್ಟೇ ಇವಾಗ ಇವಾಗೇನು ಬರೋದಿಲ್ಲ ಯೂಶ್ವಲಿ. ಇರೋ ಖುಷಿ ಇರಪ್ಪ, ಇನ್ನು ನಿದ್ದೆ ಟೈಮ್. ನನಗಂತೂ ಅವರಿಬ್ಬರು ಗಲಾಟೆಗೆ ಅಲ್ಲಿ ತಲೆನೋವು ಬಂದ್ಬಿಟ್ಟಿತ್ತು. ಸೊ ಮಲ್ಕೊ ಹೋಗಿ ಮಲ್ಕೊಬಿಟ್ರೆ ಸಾಕು ಅನಿಸ್ತಿತ್ತು. ಬಂದಿರೋಳೆ ಊಟ ಕೀರ್ತಿಗೂ ಹಂಗೆ ಆಗಿತ್ತು, ನನಗೂ ಹಂಗೆ ಆಗಿತ್ತು. ಅದಕ್ಕೋಸ್ಕರ ಅವರು ಪಾಪ ಮಲ್ಕೊಳ್ಳಿ ಅಂದ್ಬಿಟ್ಟು ನಾವು ಕೂಡ ಬಂದು ಇದು ಮಾಡಿ, ನಾನು ಊಟ ಮಾಡಲಿಲ್ಲ, ಅಲ್ಲೇ ಊಟ ಮಾಡಿದ್ವಿ. ಮಶ್ರೂಮ್ ಗ್ರೇವಿ ಮತ್ತು ಮಶ್ರೂಮ್ ಕಬಾಬ್ ಮಾಡಿದರು, ಚೆನ್ನಾಗಿತ್ತು. ಪ್ಲೀಸ್ ಪ್ಲೀಸ್, ನನಗೆ ಎತ್ಕೊಳ್ಳೋಕೆ ಶಕ್ತಿ ಇಲ್ಲ, ಅದಕ್ಕೆ ಎತ್ಕೋತಾರೆ. ಅಯ್ಯೋ ನೋಡಿ ನನ್ನ ಮಗಳು ಹೆಂಗೆ ಕೇಳ್ತಾಳೆ ನೋಡಿ, ಅಲ್ಲಿ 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 ಅಮ್ಮ ಪ್ಲೀಸ್ ಅಂತೆ, ಅಲ್ಲಿ ಅಮ್ಮ ಪ್ಲೀಸ್ ಅಮ್ಮ ಅನ್ನತ್ತೆ, ಎರಡು ಕೈ ಅಮ್ಮ ಪ್ಲೀಸ್ ಅಮ್ಮ ಪ್ಲೀಸ್ ಅಂತ ಎರಡು ಕೈನೂ ಅನ್ನತ್ತೆ. ಹೆಂಗೆ ಪ್ಲೀಸ್ ಮಾಡಿ ತೋರಿಸು. ಹಾಂ ಬಾಯ್ಲಿ ಎಲ್ಲಿದೆ ಲಾಲ? ಅಲ್ಲಿ ಅಲ್ಲೆಲ್ಲಿದೆ ಜಿ ಇರೋದಲ್ಲಿ. ಹ್ಞೂ ಸರಿ, ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇದಾಗಿತ್ತು ನಮ್ಮ ಮನೆಯ ಏನು ಈ ದಿನದ ಮಹಾಲಯ ಅಮಾವಾಸ್ಯೆಯ ಹಬ್ಬದ ವ್ಲಾಗ್, ಸಿಂಪಲ್ ಪೂಜೆ ವ್ಲಾಗ್. ಆ್ಯಂಡ್ ಮತ್ತು ಇನ್ನೊಂದು ಹೊಸ ಇನ್ನೊಂದು ಹೊಸ ವ್ಲಾಗ್ನೊಂದು ಸಿಗ್ತೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಹೇಗೆ ಕಾಣಿಸ್ತಾ ಇದೆ ಬೊಟ್ಟು ಬಿ ರಿಮೂವ್ ಮಾಡಲಾ ಇಲ್ಲಾಂದರೆ ಹೀಗೆ ಇಲ್ಲ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, ಓಕೆನಾ? Thank you for watching, bye.